Hey guys, welcome back to my channel ನಮ್ಮ ಆಹಾರ - vihara. ಇವತ್ತು ಒಂದು ಮೆಡಿಸನ್ ರೆಸಿಪಿ ತೋರಿಸೋಣ ಅಂತ. ಏನಪ್ಪ ಅದು, ಎಲ್ಲಿಗೆ ಹೋಗ್ತಾ ಇದ್ದಾರೆ ಇವರು ಅಂತ ಅಂದರೆ, ನಾನು ನಮ್ಮ ಮನೆ ಮೇಲಿರೋ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನಾವು ಒಂದು ಚಿಕ್ಕ ಪಾಟ್ನಲ್ಲಿ ಒಂದು ಮೆಡಿಸನ್ ಗಿಡನ ಬೆಳೆಸಿದ್ದೀವಿ. ಅದೇನು ಗಿಡ ಅಂತ ತೋರಿಸ್ತೀನಿ ನೋಡಿ. ಇದನ್ನು ನೋಡಿ, ಇದ್ರ ಹೆಸರು ಮಂಗರವಳ್ಳಿ ಅಂತ ಅಂದ್ಬಿಟ್ಟು. ಇದು ನಮ್ಮಮ್ಮ ಯಾವುದೋ ಮೀಟಿಂಗಿಗೇನೋ ಹೋಗಿದಾಗ ಅಲ್ಲಿಂದ ತೊಗೊಂಬಂದಿದ್ರು. ಒಂದೆರಡು ಕಡ್ಡಿ ಅಷ್ಟು ಹಾಕಿದರು ಅಷ್ಟೇ ಮನೇಲಿ. ಅದು ತುಂಬ ದೊಡ್ಡದಾಗಿ ಬೆಳೆದು ಈ ರೀತಿ ಆಗಿದೆ. ಒಂದು ಫೋರ್ ಇಯರ್ಸ್ ಆಯಿತು ಇದನ್ನು ತೊಗೊಂಡು ಬಂದು ಮನೆಗೆ. ಇನ್ನೂ ಬೆಳೆದಿತ್ತು ಬೇರೆ ಪಾಟಲ್ಲಿ, ಬಟ್ ಅದನ್ನೆಲ್ಲ ತೆಗೆದುಬಿಟ್ಟು ಸಣ್ಣ ಪಾಟಲ್ಲಿ ಹಾಕಿದ್ವಿ ಸಾಕು ಅಂತ ಅಂದ್ಬಿಟ್ಟು. ಇದಕ್ಕೇನಾದರೂ ಸಪೋರ್ಟ್ ಸಿಕ್ಕಿದ್ರೆ ತುಂಬ ಜೋರಾಗಿ ಬೆಳ್ಕೊಂಬಿಡುತ್ತೆ, ಅಂದರೆ ತುಂಬ ದೊಡ್ಡದಾಗಿ ಬೆಳ್ಕೊಂಬಿಡುತ್ತೆ. ಸೊ ಇದನ್ನು ನಾನು ಇದರಲ್ಲಿ ನಾನು ಇವಾಗ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಈಗ ಇದು ತುಂಬ ಮೆಡಿಸನ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ಇದರಲ್ಲಿ ಟ್ಯಾಬ್ಲೆಟ್ಸು ಆ ಥರ ಎಲ್ಲ ಮಾಡ್ತಾರೆ. ಇದು ತುಂಬ ಒಳ್ಳೆಯದು ಹೆಲ್ತ್ಗೆ. ಇದರಿಂದ ಬೋನ್ ತುಂಬ ಸ್ಟ್ರಾಂಗ್ ಆಗುತ್ತೆ, ಮತ್ತು ಇದರಿಂದ ಫ್ಯಾಟ್ ಬರ್ನ್ ಮಾಡೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಹಾಗೆ ಇದರಲ್ಲಿ ಪೊಟ್ಯಾಷಿಯಮ್ ತುಂಬ ಜಾಸ್ತಿ ಇರುತ್ತೆ. ಇದರಲ್ಲಿ ತುಂಬ ಮೆಡಿಸನ್ಸ್ ಕಂಟೆಂಟ್ಸ್ ಇದೆ ಈ ಇದೇನಿದು ಈ ಗಿಡದಲ್ಲಿ. ಇದ್ರ ಹೆಸರು ಮಂಗರವಳ್ಳಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇದನ್ನು ನಾವು ಅವಾಗವಾಗ ಮನೇಲಿ ಮಾಡ್ಕೋತಾ ಇರ್ತೀವಿ. ಇದರಲ್ಲಿ ತಂಬುಳಿ ಮತ್ತು ಚಟ್ನಿ ಮತ್ತು ಇನ್ನೂ ಏನೇನೋ ಮಾಡ್ತಾರೆ, ಬಟ್ ನಾವು ನನಗೆ ಗೊತ್ತಿರೋದು ಚಟ್ನಿ ಮತ್ತು ತಂಬುಳಿ ಅಷ್ಟೇ. ಸೊ ಇದರಿಂದ ನಾನು ಚಟ್ನಿನ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ ರೆಸಿಪಿ, ಚೆನ್ನಾಗಿ ಬರುತ್ತೆ. ಮತ್ತು ಇದು ಶುಗರ್ಗೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ರೆಸಿಪಿ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಜಾಯಿಂಟ್ಸ್ ಪೇಯ್ನ್ಸ್ಗೆ ಹಾಗೆ, ಮತ್ತು ಆಗಲೇ ಹೇಳ್ದಂಗೆ ಬೋನ್ಸ್ನೆಲ್ಲ ತುಂಬ ಸ್ಟ್ರಾಂಗ್ ಮಾಡುತ್ತೆ. ಈ ಗಿಡದ್ದು ಸ್ಟ್ರಕ್ಚರ್ನ ನೀವು ನೋಡ್ಬೋದು, ಸೇಮ್ ಒಳ್ಳೆ ಬೋನ್ಸ್ ಥರನೇ ಇದೆ. ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಕಟ್ ಕಟ್ ಆಗಿರೋ ಥರ ಬೋನ್ಸ್ ಥರನೇ ಇದೆ ಇದು. ನಾನು ಅದೇ ಅಂತಿರ್ತೀನಿ, ಬೋನ್ಸ್ ಥರನೇ ಇದೆ ಅಂತ. ಸೊ ಇದು ಮಾಡೋಣ ಇವಾಗ ನಾವೀಗ ಇದರಲ್ಲಿ ಚಟ್ನಿನ. ಅದಕ್ಕೆ ನಾನೀಗ ಕಿತ್ಕೋತಾ ಇದ್ದೀನಿ. ಸ್ವಲ್ಪ ಅಂದರೆ ಒಂದು ಎಂಟತ್ತು ದಿಂಡಷ್ಟು ಕಿತ್ಕೊಂಬಂದಿದ್ದೀನಿ. ಮತ್ತು ಇದರಲ್ಲಿ ನಾನು ಒಂದು ಮೇಯ್ನಾಗಿ ಒಂದು ಹೇಳ್ಬಿಡ್ತೀನಿ, ಏನಂತ ಅಂದರೆ, ನೀವು ಈ ಪ್ಲ್ಯಾಂಟ್ನ ನೀವು ಕಿತ್ಕೋಬೇಕಾದ್ರೆ ಕೈಗೆ ಮೊದಲು ನೀವು ಹರಳೆಣ್ಣೆ ಹಚ್ಕೊಳ್ಳಿ, ಹರಳೆಣ್ಣೆ ಅಥವಾ ಗ್ಲೌಸ್ ಹಾಕ್ಕೊಳ್ಳಿ. ಯಾಕಂದರೆ ಇದು ತುಂಬ ಅಂದರೆ ತುಂಬ ಕಚ್ಚುತ್ತೆ, ಅಂದರೆ ಕೈಗೆಲ್ಲನೂ ನವೆ ಆಗುತ್ತೆ ಅಥವಾ ಚುಚ್ತಾನೆ ಇರುತ್ತೆ, ತುಂಬ ಹಿಂಸೆ ಆಗುತ್ತೆ. ನಾನು ಹರಳೆಣ್ಣೆ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ತೆಗಿತಾ ಇದ್ದೆ. ಬಟ್ ಕೊಬ್ಬರಿ ಎಣ್ಣೆ ಏನೂ ಯೂಸ್ ಆಗಲ್ಲ. ನಂಗೆ ತುಂಬ ಅಂದರೆ ತುಂಬ ಕೈಯೆಲ್ಲ ನವೆ ಬಂದು ತುಂಬ ಹಿಂಸೆ ಆಯಿತು. ನಾನು ಟೂ ಡೇಸು ನನಗೆ ಕೈ ಹೋಗಲೇ ಇಲ್ಲ. ನಾನು ಅರ್ಶ್ ಅರಿಶಿಣ ಹಾಕಿ ಏನೇನೋ ಹಾಕಿ ನಾನು ತೊಳೆದೆ, ಬಟ್ ಆದರೂ ಹೋಗಲಿಲ್ಲ. ನನಗಂತೂ ತುಂಬ ಅಂದರೆ ತುಂಬ ಹಿಂಸೆ ಆಯಿತು. ನೀವೆಲ್ಲ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಹರಳೆಣ್ಣೆ ಅಥವಾ ಗ್ಲೌಸ್ನ ಹಾಕ್ಕೊಂಡೇ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಬೆಸ್ಟ್ ಅಂತಂದರೆ ಗ್ಲೌಸು. ನಿಮಗೆ ಹರಳೆಣ್ಣೆ ಹಾಕಿದ್ರೂ ಸ್ವಲ್ಪ ಕಡ್ತಾ ಕಡ್ತಾ ಆಗುತ್ತೆ, ಬಟ್ ಗ್ಲೌಸ್ನ ಹಾಕ್ಕೊಳ್ಳಿ. ನೀವು ಗ್ಲೌಸ್ ಹಾಕ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಏನೇನು ಬೇಕು ಅಂತ ಅಂದ್ಬಿಟ್ಟು ನಾನು ತೊಗೊಂಡಿದ್ದೀನಿ ಇಲ್ಲಿ ಚಟ್ನಿ ಮಾಡೋಕ್ಕೆ. ಇಲ್ಲಿ ನಾನು ಸ್ವಲ್ಪ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಹಾಗೆ ಮೆಣಸು, ಧನ್ಯ, ಜೀರಿಗೆ ಮತ್ತು ಒಂದು ಬೆಳ್ಳುಳ್ಳಿ, ಹಾಗೆ ಚಿಕ್ಕದು ಒಂದು ಈರುಳ್ಳಿ, ಅದನ್ನು ನಾಲ್ಕು ಭಾಗ ಮಾಡಿದ್ದೀನಿ. ಹಾಗೆ ಹುಣಸೆಹಣ್ಣು ಮತ್ತು ಅರಿಶಿನ, ಉಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವನ್ನ ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಸ್ವಲ್ಪ ಒಂದು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಮಾತ್ರ ತೊಗೊಳ್ಳಿ, ತುಂಬ ಬೇಡ. ಸ್ವಲ್ಪ ನಾವು ಅದನ್ನು ನೆನೆಸಿಕ್ಕೋಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ. ಇಷ್ಟು ಸಾಕು ನಾವು ಚಟ್ನಿ ಮಾಡೋಕ್ಕೆ, ಇಷ್ಟು ಸಾಕು, ಬೇರೆ ಇನ್ನೇನು ಎಕ್ಸ್ಟ್ರಾ ಏನು ಬೇಡ. ಆಯಿಲ್ ಅಂದು ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ, ಅದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆ ಹುಣಸೆಹಣ್ಣು ಏನಿದೆ ಅದರಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣನ್ನ ನಾನು ತೊಗೊಂಡು ಇವಾಗ ಬಿಸಿನೀರಿಗೆ ಬಿಸಿನೀರು ಇದಕ್ಕೆ ನಾನು ಈ ಬೌಲ್ಗೆನೇ ಕಾಯಿಸಿಟ್ಟಿರುವಂಥ ಬಿಸಿನೀರನ್ನ ಹಾಕಿ ನೆನೆಸ್ಕೊತಾ ಇದ್ದೀನಿ. ಬಿಸಿನೀರನ್ನ ಯಾಕೆ ಹಾಕಿ ಕಾಯಿಸ್ಕೊತಾ ಇದ್ದೀನಿ ಅಂತಂದರೆ, ಹುಣಸೆಹಣ್ಣು ಬೇಗನೆ ಅದು ರಸ ಎಲ್ಲ ಬಿಟ್ಟು ಚೆನ್ನಾಗಾಗುತ್ತೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ನಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಹುಣಸೆಹಣ್ಣು ಹಾಕ್ಕೊಂಡು. ಈಗ ಇದನ್ನು ಎತ್ತಿಟ್ಬಿಡೋಣ. ಎತ್ತಿಟ್ಬಿಟ್ಟು ನಾ ಇವಾಗ ಏನಿತ್ತು ನಾವು ಕಟ್ ಮಾಡ್ಕೊಂಡಿರುವಂಥ ಮಂಗರವಳ್ಳಿ, ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ಅರಿಶಿನ ಹಾಕ್ಕೋತಾ ಇದ್ದೀನಿ. ಇದನ್ನು ಕ್ಲೀನಾಗಿ ನೀವು ತೊಳ್ಕೊಬೇಕಾಗುತ್ತೆ. ಮತ್ತು ಇಲ್ಲಿ ಒಂದೇ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಏನಂತ ಅಂದರೆ ಇದು ನವೆ ನವೆ ಆಗುತ್ತೆ, ಕೈ ಬಿಡಿಸೋವಾಗ ಎಲ್ಲ ಹಿಂಸೆ ಆಗುತ್ತೆ. ಬಟ್ ಇದನ್ನು ನಾವು ಚಟ್ನಿ ಮಾಡಿ ತಿನ್ನಬೇಕಾದ್ರೆ ಅಥವಾ ಅಡುಗೆ ಮಾಡಿದ್ಮೇಲೆ ಏನೂ ಹಂಗೆ ಅನಿಸಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಆ ಥರ ಏನೂ ಅನಿಸೋದೇ ಇಲ್ಲ ನಮಗೆ, ಇದು ಈ ಥರ ಇತ್ತಾ ಒಂದು ಅಂತ ನಮ್ಗೆ ಅನಿಸೋದೇ ಇಲ್ಲ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ಮತ್ತು ಇದನ್ನು ನೀವು ಕ್ಲೀನ್ ಮಾಡ್ಕೋಬೇಕಾದ್ರೆ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ನಾನು ಅದು ಹೇಗಿತ್ತು ನೋಡಿ ಮೊದಲು, ಇವಾಗ ನೋಡಿ ಹೇಗಿದೆ. ಅದು ಸಿಪ್ಪೆ ಎಲ್ಲ ಇರುತ್ತಲ್ಲ ಮೇಲ್ಗಡೆ, ಆ ಸಿಪ್ಪೆ ಪೂರ್ತಿ ನಾನು ತೆಗ್ದ್ಕೊಂಬಿಟ್ಟಿದ್ದೀನಿ. ಒಂಥರ ನಾಲ್ಕು ಭಾಗ ಥರ ಇರುತ್ತೆ ಅಲ್ಲಿ ಸ್ವಲ್ಪ, ಅದನ್ನೆಲ್ಲ ಪೂರ್ತಿ ನಾನು ತೆಗೆದಿಟ್ಕೊಂಬಿಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಏನಂದರೆ ಇದನ್ನು ಮುಂಚೆನೇ ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆವಾಗಲೇ ಅದ್ರದ್ದು ಇದೆಲ್ಲನೂ ಹೋಗುತ್ತೆ ನಮಗೆ, ಅದ್ರದ್ದು ಹಸಿ ಹಸಿ ಇರುತ್ತಲ್ಲ ಅದೆಲ್ಲನೂ. ಇವಾಗ ನಾ ಈ ಬಾಣಲಿಗೆನೇ ಡೈರೆಕ್ಟ್ ಹಾಗೇ ಜೀರಿಗೆ, ಧನ್ಯ ಮತ್ತು ನಾವೇನು ಎತ್ತಿಟ್ಕೊಂಡಿದ್ವಿ ಎಲ್ಲ ಸಾಮಗ್ರಿಗಳನ್ನೂ ಒಟ್ಟಿಗೆ ಹಾಕೋಬಿಡೋಣ. ಚೆನ್ನಾಗಿ ಎಣ್ಣೆ ಕಾಯ್ದಿದೆ. ಇವಾಗ ಮೆಣಸನ್ನ ಹಾಕ್ಕೋತಾ ಇದ್ದೀನಿ.
ಸೊ ಎಲ್ಲ ಏನಿದೆ ನಾವು ಏನೇನು ತೊಗೊಂಡಿದ್ವಿ, ಕೊತ್ತಂಬರಿ ಒಂದು ಬಿಟ್ಟು ಇನ್ನೆಲ್ಲನೂ ಹಾಗೆ ಹಾಕ್ಕೊಂಬಿಡೋಣ. ಕೊತ್ತಂಬರಿನ ನಾವು ಲಾಸ್ಟಿಗೆ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂದರೆ ನಾವು ಏನು ರುಬ್ಕೋತಾ ಇರ್ತೀವಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು, ಆವಾಗ ಸ್ವಲ್ಪ ಕೊತ್ತಂಬರಿ ಹಾಕಿದ್ರು ಚೆನ್ನಾಗಿರುತ್ತೆ ಫ್ಲೇವರು. ಎಲ್ಲ ಚಿಟಪಟ ಚಿಟಪಟ ಅಂತ ಇದೆ, ನೋಡ್ತಾ ಇರೋದು. ಇವಾಗ ನಾನು ಫೈನಲಿ ಏನಿತ್ತು ಮಂಗರವಳ್ಳಿ ಅದನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಆಗಲೇ ಎತ್ತಿಟ್ಕೊಂಡಿರೋ ಅಂಥ ಒಂದು ಚಿಟಿಕೆ ಅರಿಶಿನ ಹಾಗೆ ಒಂದು ಹಾಫ್ ಸ್ಪೂನ್ ಸಾಲ್ಟನ್ನ ಹಾಕ್ಕೊಬಿಡಿ. ಉಪ್ಪು ಮತ್ತು ಅರಿಶಿನ ಹಾಕಿದ ಕ್ಲಿಪ್ ಮಿಸ್ ಆಗಿಬಿಟ್ಟಿತ್ತು, ಅದಕ್ಕೆ ಅದನ್ನು ತೋರ್ಸೋಕ್ಕಾಗಿಲ್ಲ. ಇದು ಚೆನ್ನಾಗಿ ಸಾಫ್ಟ್ ಆಗಲಿ ಮಂಗರವಳ್ಳಿ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಎಣ್ಣೆಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮಗೆ ಒಂದು ಒನ್ ವೀಕ್ ಒಂದು ಫಿಫ್ಟೀನ್ ಡೇಸು ಆ ಥರ ಬರುತ್ತೆ, ಏನೂ ಹಾಳಾಗಲ್ಲ. ಫ್ರಿಜ್ಜಿಗಿಲ್ಲೇ ಈ ಫ್ರಿಜ್ಜಲ್ಲಿ ಇಡದೇ ಇಲ್ಲದೆ ಇದ್ದರೂ ಕೂಡ ಇದನ್ನು ಒಂದು ಏರ್ ಕಂಟೈನರ್ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ ಇದು. ಸೊ ಇವಾಗ ಇದನ್ನೆಲ್ಲ ನಾನು ಒಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೇನೆ ನೆನೆಸಿಟ್ಕೊಂಡಿದ್ವಲ್ಲ ಹುಣಸೆ ರಸ,
ಅದನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ತುಂಬ ಏನು ಬೇಡ, ಲಾಸ್ಟಲ್ಲಿ ಅದನ್ನು ಹಾಕ್ಕೊಳ್ಳೋಕೆ ಬೇಕು, ಅದಕ್ಕೆ ಇವಾಗ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ.
ಇವಾಗ ಇದನ್ನು ರುಬ್ಕೊಂಬಂದ್ಬಿಡೋಣ. ಸೊ ಇವಾಗ ಇದು ರುಬ್ಬ ಆಗಿದೆ. ನೋಡ್ತಾ ಇರ್ಬೋದು ಚಟ್ನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿತ್ತು ಚಟ್ನಿ ಮಾತ್ರ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಯಾವುದೇ ರೀತಿ ಏನೂ ಇಲ್ಲ, ಅದು ಕಾಣ್ತಾನೇ ಇಲ್ಲ ಇದಕ್ಕೆ ನಾವು ಆ್ಯಡ್ ಮಾಡಿದ್ವಾ ಮಂಗರವಳ್ಳಿ ಅಂತ, ಅದು ಗೊತ್ತೇ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಇವಾಗ ನಾನು ಏನು ಹುರಿದಿಟ್ಕೊಂಡಿದ್ವಲ್ಲ ಅದೇ ಬಾಣಲಿಗೆನೇ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯಲಿ, ಒಂದು ಸ್ವಲ್ಪ ಕಾಯಲಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೋತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು ಸಾಸಿವೆನ ಹಾಕ್ಕೋತಾ ಇದ್ದೀನಿ.
ಸಾಸಿವೆ ಎಲ್ಲ ಸಿಡಿದಿದೆ. ಇವಾಗ ನಾನು ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೀರಿಗೆ ಎಲ್ಲ ನಾವು ರುಬ್ಬೋಕ್ಕೆ ಹಾಕ್ಕೊಂಡಿದ್ರಿಂದ ಒಗ್ಗರಣೆಗೇನು ಜೀರಿಗೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಸಿವೆ, ಕರಿಬೇವಿನ ಸೊಪ್ಪು, ಎಣ್ಣೆ ಸಾಕು ಒಗ್ಗರಣೆಗೆ, ಇನ್ನೇನು ಬೇಡ. ಇವಾಗ ಚಟ್ನಿ ಏನಿತ್ತು ಆ ಚಟ್ನಿನ ನಾನು ಈ ಒಗ್ಗರಣೆಗೆ ಕುಟ್ಕೋತಾ ಇದ್ದೀನಿ. ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಮಾಡೋಣ. ಏನಂದರೆ ನಾವು ಇವಾಗ ಆಗಲೇ ಎತ್ತಿಟ್ಕೊಂಡಿದ್ವಲ್ಲ ಹುಳಿನ, ಹುಣಸೆ ಹುಳಿನ, ಸೊ ಅದನ್ನು ಆ್ಯಡ್ ಮಾಡೋಣ. ಅದಕ್ಕೆ ಒಂದು ಸ್ವಲ್ಪ ಹುರ್ಕೊಳ್ಳೋಣ ಅಷ್ಟೇ ಚಟ್ನಿನ. ಗೈಸ್, ನಾನು ಇವಾಗ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀರಂದರೆ ನಾನು ಡೈರೆಕ್ಟಾಗಿ ನೀರನ್ನು ಆ್ಯಡ್ ಮಾಡಿಲ್ಲ. ನಾವೇನು ಆಗಲೇ ಜಾರಲ್ಲಿ ಚಟ್ನಿನ ರುಬ್ಕೊಂಡಿದ್ವಲ್ಲ, ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಹಾಕಿದ್ದೀನಿ ಅಷ್ಟೇನೆ. ಈಗ ನೋಡ್ತಾ ಇರ್ಬೋದು, ಹುಣಸೆ ಹುಳಿನ ಹಾಕೋತಾ ಇದ್ದೀನಿ. ಆಗಲೇ ನಾವು ಹುಣಸೆ ಹುಳಿನ ರುಬ್ಬೋಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ವಿ. ಸೊ ಅದು ಮಿಕ್ಕಿರೋದನ್ನ ಈ ಟೈಮಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಏನಂದರೆ ನಾವು ರುಬ್ಬೋವಾಗೆ ಹಾಕ್ಕೊಂಡ್ರೆ ನಮಗೆ ಅದು ಖಾರ ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಖಾರ ಇದೆಯಾ ಏನು ಅಂತ ಗೊತ್ತಾಗೋದಿಲ್ಲ ರುಬ್ಬೋ ಟೈಮಲ್ಲಿ. ಅದರಿಂದ ಅವಾಗ ಒಂದು ಸ್ವಲ್ಪ ಹಾಕ್ಕೊಂಡು ಖಾರ ಇತ್ತು ಅಂತಂದರೆ ಬೇಕಾದ್ರೆ ಇವಾಗ ಒಂದು ಸ್ವಲ್ಪ ನಾವು ಹುಣಸೆ ಹುಳಿನ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಎತ್ತಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ, ನೀವು ರುಬ್ಬೋ ಟೈಮಲ್ಲೇ ಹಾಕಿದ್ರೂ ನಡೆಯುತ್ತೆ. ನಾನು ಈ ಟೈಮಲ್ಲಿ ಹಾಕ್ಕೋತಾ ಇದ್ದೀನಿ. ನಾವು ಇವಾಗಲೇ ತಿನ್ನೋದ್ರಿಂದ ಈ ಟೈಮಲ್ಲಿ ಹಾಕ್ಕೋತಾ ಇದ್ದೀನಿ. ಅವ ಆ ಟೈಮಲ್ಲಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಈ ಟೈಮಲ್ಲಿ ಹಾಕಿದ್ರು ಚೆನ್ನಾಗಿರುತ್ತೆ. ಅಥವಾ ನೀವು ಆವಾಗ ಒಂದು ಸ್ವಲ್ಪ ಹಾಕಿ ಇವಾಗ ಒಂದು ಸ್ವಲ್ಪ ಕಟ್ ಮಾಡಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಹೈ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡ್ಕೊಳ್ಳೋದೇನು ಬೇಡ, ಸೀದೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ಲೋ ಫ್ಲೇಮಲ್ಲಿ ಇಟ್ಟೇ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಅದು ಹುಣಸೆ ಹುಳಿ ಎಲ್ಲ ಚೆನ್ನಾಗಿ ಚಟ್ನಿಲಿ ಬೆರೆತು ಹೋಗಬೇಕು, ಆ ರೀತಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಗೈಸ್, ಫೈನಲಿ ಚಟ್ನಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂತು ಚಟ್ನಿ. ನಿಮಗೆ ಎಲ್ಲಾದರೂ ಈ ರೀತಿಯಾದಂಥ ಗಿಡ ಎಲ್ಲಾದರೂ ಕಾಣಿಸಿದ್ರೆ ಬಿಡೋಕ್ಕಂತೂ ಹೋಗಬೇಡಿ, ತೊಗೊಂಡು ಬಂದು ಒಂದ್ಸಲಿ ಆದರೂ ಈ ರೆಸಿಪಿನ ಟ್ರೈ ಮಾಡಿ. ಸೊ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.